ಸರ್.
ಸರ್, ಒಂದು ಕಡೆ ದೇವರಾಜ್, ಇನ್ನೊಂದು ಕಡೆ ಪುಷ್ಪ ಅವರು, ಅವರಿಬ್ಬರ ನಡುವೆ ಈ ಒಂದು ಸೈಟ್ನ ಮಾಲೀಕತ್ವದ ಜಟಾಪಟಿ ನಡೀತದೆ. ಈ ಯಾಕೆ ನಟರಾಜ್ ಅವ್ರ ಮಧ್ಯೆ ಬರ್ತಾರೆ? ಏನು ಇದರ ಹಿಂದಿನ ಉದ್ದೇಶ ನಿಮಗೇನು ಅನ್ಸುತ್ತೆ ಸರ್?
ಸರ್, ಈಗ ನೀವು ಬಂದಿದ್ದೀರಿ, ನಾನು ಆ ಸೈಟ್ ಹತ್ರ ಇದ್ದೀನೋ ಆಫೀಸಲ್ಲಿ ಇದ್ದೀನೋ ಸರ್? ಈಗ ನಾನು ನಟರಾಜ್ ನಟರಾಜ್ ಅಂದರೆ ನಾನೇನಾದರೂ ಯಶ್ಗೆ ಫೋನ್ ಮಾಡಿ ಅಥವಾ ಯಶ್ ಅಮ್ಮರ್ಗೆ ಫೋನ್ ಮಾಡಿ ಅಥವಾ ಇನ್ನೇನಾದರೂ ಮಾಡಿದರೆ ಹೇಳ್ಬೋದು ಸರ್. ಇಲ್ಲ ನಾನೇನಾದರೂ ಧಮಕಿ ಹಾಕಿದರೆ ಅಥವಾ ಏನಾದರೂ ಒಂದು ಫೇವರ್ ಮಾಡಿ ಅಂತ ಹೇಳಿದರೆ ಅವರು ನನ್ನ ಕ್ವಶನ್ ಮಾಡ್ಬೋದು ಸರ್. ಅದು ಬಿಟ್ಟರೆ ನಾನು ಇನ್ನೇ ನನಗೆ ಯಾಕೆ ಅಂತಲೇ ಗೊತ್ತಾಗ್ತಿಲ್ಲ ಸರ್. ಇದರಲ್ಲಿ ಹಿಂದೆ ಯಾರೋ ಪ್ರಭಾವಶಾಲಿಗಳು ನನಗೆ ಡ್ಯಾಮೇಜ್ ಮಾಡಬೇಕು, ನನ್ನ ಹೆಸರಿಗೆ ಕಪ್ಪು ಮಸಿ ಬೆಳಿಬೇಕು ಅಂತ ಯಾರೋ ಇದು ಮಾಡ್ತಾಯಿದ್ದಾರೆ ಸರ್.
ನಿಮಗೆ ಕೂಡ ನೋವಾಗುತ್ತೆ,
ಆಮೇಲೆ ನಿನ್ನೆ ನಿನ್ನೆ ಇನ್ನೊಂದು ಹೇಳಿದರು ಸರ್, ಇಲ್ಲಿಂದ ಅವ್ರನ್ನ ಓಡಿಸಿದ್ರಂತೆ ಸತ್ಯಮಂಗಲದಿಂದ. ನಗರಸಭೆಗೆ ಹ್ಯಾಂಡ್ ಓವರ್ ಆಗಿದ್ದಕ್ಕೆ ನಾನು ಇಲ್ಲಿಗೆ ಬಂದು ಜಾಯ್ನ್ ಆಗಿದ್ದೀನಿ ಸರ್. ಆಮೇಲೆ ನಾನು ಅಲ್ಲಿದ್ದಾಗಲೂ ನನ್ನ ಹತ್ರ ಖಾತೆ ಮಾಡಿಸೋದಕ್ಕೆ ತುಂಬ ಮಹಾಶಯರುಗಳು ಯಾವ್ಯಾವುದೋ ಖಾತೆ ಮಾಡಿಸೋದಕ್ಕೆ ಟ್ರೈ ಮಾಡಿದ್ದಾರೆ. ನಾನು ಯಾವ ಖಾತೆನೂ ಮಾಡಿಕೊಟ್ಟಿಲ್ಲ ಸರ್. ನನ್ನ ಮೇಲೆ ಎಂಟು ಥರದ ಎನ್ಕ್ವೈರಿನೂ ಮಾಡಿದರು ಸತ್ಯಮಂಗಲ ಪಂಚಾಯತಲ್ಲಿದ್ದಾಗ, ಕೆಲವು ಖಾತೆ ಮಾಡಿಕೊಡ್ಲಿಲ್ಲ ಅಂತೇಳಿ. ಆ ಎನ್ಕ್ವೈರಿಗಳಿಗೂ ನಾನು ಎದುರದಲ್ಲೇ ಫೇಸ್ ಮಾಡಿದೆ. ಆ ಎನ್ಕ್ವೈರಿಗಳಲ್ಲೂ ಏನೂ ಇಲ್ಲ ಅಂತೇಳಿ ನನ್ನನ್ನು ಇಲ್ಲಿ ಕಳಿಸ್ಕೊಟ್ಟಿದ್ದಾರೆ ಸರ್. ದಯವಿಟ್ಟು ನಾನು ಇಷ್ಟು ಮಾತ್ರ ಹೇಳಬಲ್ಲೆ, ಒಬ್ಬ ಸರ್ಕಾರಿ ನೌಕರನಾಗಿ ನಮಗೆ ನಮ್ಮದೇ ಆದ ಫ್ರೇಮ್ವರ್ಕ್ ಇರುತ್ತೆ, ಕುಟುಂಬ ಇರುತ್ತೆ.
ಕುಟುಂಬ ಇರುತ್ತೆ
ಸುಮ್ಮನೆ ಈಗ ಏಕಾಏಕಿ ನಾವು ಬಣ್ಣ ಹಚ್ಚೋರಲ್ಲ ಸರ್, ಗಳಿಗೆ ಒಂದೊಂದು ಮಾತಾಡೋಕ್ಕಾಗಲ್ಲ. ದಾಖಲೆ ಇದ್ದರೆ ಮಾತಾಡಲಿ. ಸುಮ್ಮನೆ ಹಿಂಗೆ ಮಾತಾಡಿದರೆ ಅವ್ರನ್ನ ನಾವು ಏನು ಅಂದ್ಕೊಳ್ತೀವಿ? ಸರಿಯಾದ ಡಾಕ್ಟ್ರ್ ಹತ್ರ ಟ್ರೀಟ್ಮೆಂಟ್ ತೊಗೊಳ್ಳಿ ಅಂತ ಹೇಳ್ಬೋದು ಸರ್. ನಾನು ಇನ್ನೇನು ಹೇಳೋಕ್ಕಾಗುತ್ತೆ ಸರ್? ನನ್ನನ್ನು ಪದೇ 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 ಯಾವುದೇ ದಾಖಲೆಗಳು ಕೊಡದಲ್ಲೇ ಮೀಡಿಯಾ ಮುಂದೆ ಹೇಳ್ತಾ ಇದ್ದರೆ ಸರಿಯಾದ ಡಾಕ್ಟ್ರ್ ಹತ್ರ ಅಥವಾ ಸಲಹೆಗಾರರ ಹತ್ರ ಸಲಹೆ ತಗೊಳ್ಳಿ ಅಂತ ಹೇಳ್ಬೋದೇ ಹೊರತು ನಾನು ಇನ್ನೇನು ಹೇಳೋದಕ್ಕೆ ಆಗಲ್ಲ ಸರ್. ಸರ್
ಸರ್, ಒಂದು ಕಡೆ ದೇವರಾಜ್, ಇನ್ನೊಂದು ಕಡೆ ಪುಷ್ಪ ಅವರು, ಅವರಿಬ್ಬರ ನಡುವೆ ಈ ಒಂದು ಸೈಟ್ನ ಮಾಲೀಕತ್ವದ ಜಟಾಪಟಿ ನಡೀತದೆ. ಈ ಯಾಕೆ ನಟರಾಜ್ ಅವ್ರ ಮಧ್ಯೆ ಬರ್ತಾರೆ? ಏನು ಇದರ ಹಿಂದಿನ ಉದ್ದೇಶ ನಿಮಗೇನು ಅನ್ಸುತ್ತೆ ಸರ್?
ಸರ್ ಈಗ ನೀವು ಬಂದಿದ್ದೀರಿ, ನಾನು ಆ ಸೈಟ್ ಹತ್ರ ಇದ್ದೀನೋ ಆಫೀಸಲ್ಲಿ ಇದ್ದೀನೋ ಸರ್? ಈಗ ನಾನು ನಟರಾಜ್ ನಟರಾಜ್ ಅಂದರೆ ನಾನೇನಾದರೂ ಯಶ್ಗೆ ಫೋನ್ ಮಾಡಿ ಅಥವಾ ಯಶ್ ಅಮ್ಮರ್ಗೆ ಫೋನ್ ಮಾಡಿ ಅಥವಾ ಇನ್ನೇನಾದರೂ ಮಾಡಿದರೆ ಹೇಳ್ಬೋದು ಸರ್. ಇಲ್ಲ ನಾನೇನಾದರೂ ಧಮಕಿ ಹಾಕಿದರೆ ಅಥವಾ ಏನಾದರೂ ಒಂದು ಫೇವರ್ ಮಾಡಿ ಅಂತ ಹೇಳಿದರೆ ಅವರು ನನ್ನ ಕ್ವಶನ್ ಮಾಡ್ಬೋದು ಸರ್. ಅದು ಬಿಟ್ಟರೆ ನಾನು ಇನ್ನೇ ನನಗೆ ಯಾಕೆ ಅಂತಲೇ ಗೊತ್ತಾಗ್ತಿಲ್ಲ ಸರ್. ಇದರಲ್ಲಿ ಹಿಂದೆ ಯಾರೋ ಪ್ರಭಾವಶಾಲಿಗಳು ನನಗೆ ಡ್ಯಾಮೇಜ್ ಮಾಡಬೇಕು, ನನ್ನ ಹೆಸರಿಗೆ ಕಪ್ಪು ಮಸಿ ಬೆಳಿಬೇಕು ಅಂತ ಯಾರೋ ಇದು ಮಾಡ್ತಾಯಿದ್ದಾರೆ ಸರ್.
ನಿಮಗೆ ಕೂಡ ನೋವಾಗುತ್ತೆ,
ಆಮೇಲೆ ನಿನ್ನೆ ನಿನ್ನೆ ಇನ್ನೊಂದು ಹೇಳಿದರು ಸರ್, ಇಲ್ಲಿಂದ ಅವ್ರನ್ನ ಓಡಿಸಿದ್ರಂತೆ ಸತ್ಯಮಂಗಲದಿಂದ. ನಗರಸಭೆಗೆ ಹ್ಯಾಂಡ್ ಓವರ್ ಆಗಿದ್ದಕ್ಕೆ ನಾನು ಇಲ್ಲಿಗೆ ಬಂದು ಜಾಯ್ನ್ ಆಗಿದ್ದೀನಿ ಸರ್. ಆಮೇಲೆ ನಾನು ಅಲ್ಲಿದ್ದಾಗಲೂ ನನ್ನ ಹತ್ರ ಖಾತೆ ಮಾಡಿಸೋದಕ್ಕೆ ತುಂಬ ಮಹಾಶಯರುಗಳು ಯಾವ್ಯಾವುದೋ ಖಾತೆ ಮಾಡಿಸೋದಕ್ಕೆ ಟ್ರೈ ಮಾಡಿದ್ದಾರೆ. ನಾನು ಯಾವ ಖಾತೆನೂ ಮಾಡಿಕೊಟ್ಟಿಲ್ಲ ಸರ್. ನನ್ನ ಮೇಲೆ ಎಂಟು ಥರದ ಎನ್ಕ್ವೈರಿನೂ ಮಾಡಿದರು ಸತ್ಯಮಂಗಲ ಪಂಚಾಯತಲ್ಲಿದ್ದಾಗ, ಕೆಲವು ಖಾತೆ ಮಾಡಿಕೊಡ್ಲಿಲ್ಲ ಅಂತೇಳಿ. ಆ ಎನ್ಕ್ವೈರಿಗಳಿಗೂ ನಾನು ಎದುರದಲ್ಲೇ ಫೇಸ್ ಮಾಡಿದೆ. ಆ ಎನ್ಕ್ವೈರಿಗಳಲ್ಲೂ ಏನೂ ಇಲ್ಲ ಅಂತೇಳಿ ನನ್ನನ್ನು ಇಲ್ಲಿ ಕಳಿಸ್ಕೊಟ್ಟಿದ್ದಾರೆ ಸರ್. ದಯವಿಟ್ಟು ನಾನು ಇಷ್ಟು ಮಾತ್ರ ಹೇಳಬಲ್ಲೆ, ಒಬ್ಬ ಸರ್ಕಾರಿ ನೌಕರನಾಗಿ ನಮಗೆ ನಮ್ಮದೇ ಆದ ಫ್ರೇಮ್ವರ್ಕ್ ಇರುತ್ತೆ, ಕುಟುಂಬ ಇರುತ್ತೆ.
ಕುಟುಂಬ ಇರುತ್ತೆ.
ಸುಮ್ಮನೆ ಈಗ ಏಕಾಏಕಿ ನಾವು ಬಣ್ಣ ಹಚ್ಚೋರಲ್ಲ ಸರ್, ಗಳಿಗೆ ಒಂದೊಂದು ಮಾತಾಡೋಕ್ಕಾಗಲ್ಲ. ದಾಖಲೆ ಇದ್ದರೆ ಮಾತಾಡಲಿ. ಸುಮ್ಮನೆ ಹಿಂಗೆ ಮಾತಾಡಿದರೆ ಅವ್ರನ್ನ ನಾವು ಏನು ಅಂದ್ಕೊಳ್ತೀವಿ? ಸರಿಯಾದ ಡಾಕ್ಟ್ರ್ ಹತ್ರ ಟ್ರೀಟ್ಮೆಂಟ್ ತೊಗೊಳ್ಳಿ ಅಂತ ಹೇಳ್ಬೋದು ಸರ್. ನಾನು ಇನ್ನೇನು ಹೇಳೋಕ್ಕಾಗುತ್ತೆ ಸರ್? ನನ್ನನ್ನು ಪದೇ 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 ಯಾವುದೇ ದಾಖಲೆಗಳು ಕೊಡದಲ್ಲೇ ಮೀಡಿಯಾ ಮುಂದೆ ಹೇಳ್ತಾ ಇದ್ದರೆ ಸರಿಯಾದ ಡಾಕ್ಟ್ರ್ ಹತ್ರ ಅಥವಾ ಸಲಹೆಗಾರರ ಹತ್ರ ಸಲಹೆ ತಗೊಳ್ಳಿ ಅಂತ ಹೇಳ್ಬೋದೇ ಹೊರತು ನಾನು ಇನ್ನೇನು ಹೇಳೋದಕ್ಕೆ ಆಗಲ್ಲ ಸರ್.